ನಾಡು ಕೇರಳದಲ್ಲಿ ಅದೆಂತಹ ಅನಾಹುತ ಕಣ್ಣು ಹಾಯಿಸಿದಲ್ಲೆಲ್ಲ ಕಾಣ ಸಿಕ್ತಿದೆ ಕರುಳು ಹಿಂಡುವ ದೃಶ್ಯ ದುರಂತ ನಡೆದ ಸ್ಥಳದಲ್ಲಿದೆ ಪಬ್ಲಿಕ್ ಇಂಪ್ಯಾಕ್ಟ್ ಮಾತ್ರ ಬಿತ್ತರಿಸ್ತಾ ಇಲ್ಲ ಸುದ್ದಿ ಜೊತೆ ಒಂದಷ್ಟು ಸೇವೆ ಮರಣ ಮಾರ್ಲು ಮಲಯಾಳು ಪಬ್ಲಿಕ್ ಇಂಪ್ಯಾಕ್ಟ್ ತಂಡದಿಂದ ಸೇವೆ ಅಳಿಲು ಸೇವೆ ದೇವರ ನೆರಳೆ ಬಡವರಿಗೆ ಯಾವುದೀ ಪ್ರವಾಹವು ವಯನಾಡು ದುರಂತದಲ್ಲಿ ಆದ ಸಾವು ನೋವು ಕಷ್ಟ ನಷ್ಟ ಲೆಕ್ಕಕ್ಕೆ ಸಿಗದಷ್ಟು ಇಲ್ಲಿನ ಒಂದೊಂದು ಕುಟುಂಬದ್ದು ಒಂದೊಂದು ರೀತಿಯ ಕಥೆ ಕ್ಯಾಲಿಖಂಡ್ನಲ್ಲಿ ಸರ್ಕಾರಿ ಉದ್ಯೋಗದಲ್ಲಿದ್ದ ವ್ಯಕ್ತಿಯ ಕುಟುಂಬ ಮುಂಡಕೈನ ತುದಿಯಲ್ಲಿ ವಾಸಾಯಿತು ಸಹೋದರ ತಾಯಿ ಚಿಕ್ಕಮ್ಮ ವಾಸವಿದ್ದ ಪುಟ್ಟ ಕುಟುಂಬ ಅಂದು ದುರಂತ ಸಂಭವಿಸುವುದಕ್ಕೂ ಮುನ್ನ ದಿನದ ಸಂಜೆ ಮನೆಯವರಿಗೆ ಕರೆ ಮಾಡಿ ಜೋರು ಮಳೆಯ ಮುನ್ಸೂಚನೆ ಇದೆ ಬೇರೆ ಕಡೆ ಹೋಗಿ ಅಂತ ಮನೆಯವರಿಗೆ ಹೇಳಿದರು ಬೇಡ ಏನೂ ಆಗೋದಿಲ್ಲ ಅಂದುಕೊಂಡ ಮನೆಯವರು ಅಲ್ಲೇ ಉಳಿದಿದ್ದಾರೆ ಆದರೆ ಅಲ್ಲಿ ಆಗಿದ್ದೇ ಬೇರೆ ಬೆಳಗಾಗುವಷ್ಟರಲ್ಲಿ ಮೂವರು ಕೂಡ ದುರಂತದ ಓಡಲು ಸೇರಿದ್ರು ಈ ಬಗ್ಗೆ ಪಬ್ಲಿಕ್ ಇಂಪ್ಯಾಕ್ಟ್ ಜೊತೆ ಆತನ ಸ್ನೇಹಿತ ಮನ್ಸೂರ್ ಮಾತನಾಡಿದ್ದಾರೆ ಏನು ಹೇಳಿದ್ದಾರೆ ಅಂತ ಬನ್ನಿ ನೋಡೋಣ ಕೇರಳದ ದುರಂತವನ್ನು ಎಲ್ಲರೂ ಕೂಡ ನೋಡ್ತಿದ್ದೀರಿ ಈಗಾಗಲೇ ನೀವು ನೋಡ್ತಿರುವಂತೆ ಎಷ್ಟು ಜನ ಕಣ್ಮರೆಯಾಗಿದ್ದಾರೆ ಅನ್ನೋದು ಲೆಕ್ಕವೇ ಸಿಗ್ತಾ ಇಲ್ಲ ಅದರಲ್ಲಿ ಈಗ ನನ್ನ ಜೊತೆ ಒಬ್ಬರು ಇದ್ದಾರೆ ಅವರು ಹೇಳ್ತಿದ್ದಾರೆ ನನ್ನ ಫ್ರೆಂಡಿನ ಕಂಪ್ಲೀಟ್ ಫ್ಯಾಮಿಲಿ ಏನಿದೆ ಅದು ಆ ಒಂದು ಏನೊಂದು ಇನ್ಸಿಡೆಂಟ್ ಆಯಿತು ಅವರೆಲ್ಲರೂ ಕೂಡ ಹೋಗಿಬಿಟ್ಟಿದ್ದಾರೆ ಅಂತೇಳಿ ಸೊ ಅವ್ರನ್ನೇ ನಾನು ಮಾತಾಡ್ತೀನಿ ಸರ್ ಟೆಲ್ ಮಿ ಹೌ ಮೆನಿ ಪೀಪಲ್ ಆರ್ ಮಿಸ್ಸಿಂಗ್ ಆರ್ Actually, there uh, they lost uh, three of them in a complete family. Uh, uh, the elder son is my friend. Elder son. Elder son is my friend. He is working in Kerala government service and mm. at Calicut. Mm. And uh, his actually his ancestral home is uh, situated the Mundakai at the top. Okay. And, and uh, yeah, and his mother and one brother and mother sister. Mother. Uh, mother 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 sister mother sister and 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 brother, and brother. Uh, three, three of are. three of them were in the home and uh, actually at the late night they they called him and he informed to uh, uh, she shift to, uh, shift mother, to some other but they didn't because her mother sister was not uh, uh, she was ailing and it's very difficult to shift actually but they were very uh, confident that uh, they were not affected but uh, in the morning it is seen in the uh, news that uh, that entire area was drawn. So, house also collapsed uh, uh, completely. completely collapsed. That the entire area we visited just uh, uh, there, just now, and it is seen that it is completely washed out. No Around uh, 100 200 houses are completely gone. What is the exact place name? Mundakai. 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 Oh. It is the end, actually. Okay. From there, it has come to this, and okay. uh, many bodies have recovered from. Nilambur, hmm. malappuram district, okay, okay. Uh, some 30, 40 kilometers away. Okay. Uh, the people of this uh, mundakai. Yeah, yeah. Yeah. and uh, he, he was there and he immediately started two days back. Okay. and uh, we have come along with him just to. Okay. Uh, and he's there in that uh, mappadi uh, family health center to identify the bodies, but still not uh, recovered. Okay. Yeah. what is your good name, sir? Mansoor. thank you so much. ಇದು ಮನ್ಸೂರವರು ಹೇಳಿರುವಂಥದ್ದು ನನ್ನ ಸ್ನೇಹಿತ ಏನಿದ್ದ ಅದನ್ನು ಫ್ಯಾಮಿಲಿ ಕೂಡ ಹೋಗಿರುವಂಥದ್ದು ಈ ದುರಂತದಲ್ಲಿ ಮೂರು ಜನ ಹೋಗಿರುವಂಥದ್ದು ಅವರ ಅಮ್ಮ ಅವರ ಅಮ್ಮನ ತಂಗಿ ಹಾಗೆ ಅವರ ಬ್ರದರ್ ಕೂಡ ಹೋಗಿರುವಂಥದ್ದು ಸೊ ಅವರಿಗೆ ಶಿಫ್ಟ್ ಆಗಲಿಕ್ಕೆ ಇಷ್ಟೆಲ್ಲ ಮಳೆ ಬರ್ತಿರೋ ಕಾರಣದಿಂದ ಬೇರೆ ಕಡೆಗೆ ಶಿಫ್ಟ್ ಆಗಿ ಅಂತೇಳಿ ಫೋನ್ ಮಾಡಿ ಹೇಳಿದರು ಆದರೆ ಅವರು ಯಾರೂ ಕೂಡ ಅಲ್ಲಿಂದ ಹೋಗಿರಲಿಲ್ಲ ಈಗ ಸಂಪೂರ್ಣ ಅವರ ಮನೆಯಲ್ಲ ಆ ಪ್ರದೇಶವೇ ನಿರ್ನಾಮವಾಗಿ ಹೋಗಿದೆ ಕೊಲಪ್ಸ್ ಆಗಿದೆ ಎಲ್ಲವೂ ಕೂಡ ಕೊಚ್ಚಿಕೊಂಡು ಹೋಗಿದ್ದೆ ಇಲ್ಲಿವರೆಗೂ ಕೂಡ ಅವರ ಮೃತದೇಹಗಳು ಪತ್ತೆಯಾಗಿಲ್ಲ ಅನ್ನೋಂಥ ಮಾಹಿತಿಯನ್ನು ಮನ್ಸಿರ್ ಅವರು ಹೇಳ್ತಿರುವಂಥದ್ದು ವಿಡಿಯೋ ಜರ್ನಲಿಸ್ಟ್ ಮುರಳಿ ಜೊತೆ ನಾನು ಪ್ರಶಾಂತ್ ಪಬ್ಲಿಕ್ ಇಂಪ್ಯಾಕ್ಟ್ ಕೇರಳ ಇದು ಪಬ್ಲಿಕ್ ಇಂಪ್ಯಾಕ್ಟ್ ಜನಶಕ್ತಿಯೇ ನಿರ್ಣಾಯಕ